ಹಿಮೋಗ್ಲೋಬಿನ್ ಬೇರೆನೇ ವಿಷಯ, ಬ್ಲಡ್ ವಾಲ್ಯೂಮ್ ಬೇರೆನೇ ವಿಷಯ. ಬಾಡಿ ವೇಟ್ ಇದ್ದು approximately seven to eight percent ಇರಬೇಕು.
ಹ್ಮ್.
ಸಣ್ಣ ಇದ್ದವರಲ್ಲಿ ರಕ್ತ ಕಡಿಮೆ ಅಂತಲ್ಲ, fifty five percent is plasma and forty five percent is formed elements, ninety percent water ಇರುತ್ತೆ. ವೈಟ್ ಬ್ಲಡ್ ಸೆಲ್ಸ್ ನಾರ್ಮಲಿ ನಾಲ್ಕು ಸಾವಿರದಿಂದ ಹನ್ನೊಂದು ಸಾವಿರ ಇರಬೇಕು. ಹೆಪ್ಪುಗಟ್ಟು ಕಣಗಳು ಅದು ಬಂದ್ಬಿಟ್ಟು ಒಂದೂವರೆ ಲಕ್ಷದಿಂದ ನಾಲ್ಕೂವರೆ ಲಕ್ಷ is a normal range. ಅವ್ರ ಆಕ್ಸಿಡೆಂಟ್ ಟೈಮಲ್ಲಿ up to fifteen percent of blood loss can be easily tolerate. ನಲ್ವತ್ತೈದು ಕೆ ಜಿ ಇಂತ ಜಾಸ್ತಿ ಇದ್ರೆ ಬ್ಲಡ್ ಡೊನೇಟ್ ಮಾಡ್ಬೋದು. ಎ ಸಿಯಲ್ಲೂ ಕೂತ್ಕೊಂಡ್ರೆ ಫ್ಲೂಯಿಡ್ ಲಾಸ್ ಆಗ್ತಾ ಇರುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದಾನು ನೀರಿನ ಅಂಶ ಕಡಿಮೆ ಆಗ್ಬೋದು. ಡೆಂಗುದಲ್ಲಿ ಬ್ಲಡ್ ಇಂದ ನೀರಿನ ಅಂಶ ಸೀಪ್ ಆಗುತ್ತೆ ಬೇರೆ ಬಾಡಿ ಕ್ಯಾವಿಟೀಸಿಗೆ. ಅಂದ್ರೆ ಡೆಂಗು ಜ್ವರದಲ್ಲಿ ಮೇನ್ ಟ್ರೀಟ್ಮೆಂಟ್ ಬಂದ್ಬಿಟ್ಟು ಸಲೈನ್ ಕೊಡೋದು. So only way to monitor it is with hemoglobin. ಈ ಇನ್ಫ್ಲೂಯೆನ್ಸರ್ಸ್ ಬ್ಲಡ್ ಪ್ಯೂರಿಫಿಕೇಶನ್ ಅದ್ರದ್ದು ಅರ್ಥ ನಿಜವಾಗ್ಲೂ ನನಗೆ ಗೊತ್ತಾಗಿಲ್ಲ. ಡಿಟಾಕ್ಸಿಫೈಯಿಂಗ್ ಡ್ರಿಂಕ್ಸ್ ಅಲ್ಲಿ ನ್ಯಾಚುರಲ್ ಫುಡ್ ಎಲಿಮೆಂಟ್ಸ್ ಯೂಸ್ ಮಾಡ್ತಾರೆ, so it's okay. But excess of anything is also bad. Bone marrow ಅಂತ ಹೇಳ್ತೇವೆ, that's a factory of blood cells.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಬ್ಲಡ್, ರಕ್ತದ ಬಗ್ಗೆ ತುಂಬಾ ಜನರಿಗೆ ಹೆಚ್ಚಿನ ಮಾಹಿತಿ ಗೊತ್ತಿರೋದಿಲ್ಲ. ಯಾಕೆಂತ ಹೇಳಿದ್ರೆ ರಕ್ತ ಅಂದ ತಕ್ಷಣ ಅದು ಅದರಲ್ಲಿ ಏನೋ ಸಮಸ್ಯೆ ಇರೋದಿಲ್ಲ, ಅಥವಾ ಈಗ ಕಬ್ಬಿಣಾಂಶದ ಕೊರತೆಯನ್ನ ಬಿಟ್ಟು ಅಥವಾ ಅನೀಮಿಯವನ್ನ ಹೊರತುಪಡಿಸಿ ಅ, ಅ, ರಕ್ತ ಒಂದು ರೀತಿಯಾಗಿ ನಮ್ಮ ಜೀವಕ್ಕೆ ಬೇಕಾಗಿರುವಂತಹ ಒನ್ ಆಫ್ the important ಅನ್ನೋದನ್ನ ಯಾರು ಕೂಡ ಅಷ್ಟಾಗಿ ಅಂದ್ಕೊಳ್ಳೋದಿಲ್ಲ. ಹಾಗಾಗಿ ಈ ರಕ್ತದ ವಿಚಾರದ ಬಗ್ಗೆ ಇರುವಂತಹ ಮಿತ್ಸ್ ಯಾವುದೆಲ್ಲ ಅಥವಾ ತಪ್ಪು ಕಲ್ಪನೆಗಳು ಯಾವುದೆಲ್ಲ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ doctor Akshata Nayak U, consultant haematologist, hemato oncologist and B M T physician, Manipal Hospitals, Kanakapura Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ರಕ್ತದ ವಿಚಾರದ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಸೊ ಬ್ಲಡ್ ವಾಲ್ಯೂಮ್ ಬಗ್ಗೆ ಇರುವಂತ ಕೆಲವೊಂದಿಷ್ಟು ಮಿತ್ಸ್ ಆಗಿರ್ಬೋದು, ಮಿಸ್ಕನ್ಸೆಪ್ಷನ್.
ಹ್ಮ್.
ಸೊ ತುಂಬಾ ಜನರಿಗೆ, ಇವನ್ ನನ್ನನ್ನು ಸೇರಿಸಿ ಇರುವಂತ ಕಾಮನ್ ಡೌಟ್ ಏನು ಅಂತ ಹೇಳಿದ್ರೆ, ನೋಡೋದಕ್ಕೆ ಸಣ್ಣ ಇದ್ರೆ ಅವರಲ್ಲಿ ರಕ್ತ ಕಡಿಮೆ ಇದೆ, ನೋಡೋದಕ್ಕೆ ಗುಂಡು ಗುಂಡಾಗಿ ಬಬ್ಲಿ ಆಗಿದ್ದವರಲ್ಲಿ ರಕ್ತ ಜಾಸ್ತಿ ಇದೆ ಅಂತ.
ಹ್ಮ್.
ಯಾಕಂದ್ರೆ ನಾನ್ ಸಣ್ಣ ಇರೋದ್ರಿಂದಾಗಿ ನಂಗೆ ತುಂಬಾ ಜನ ಹೇಳಿರೋದು ಉಂಟು, ನಿನ್ ಬಾಡಿಲಿ ರಕ್ತ ಕಡಿಮೆ ಇರಬಹುದು ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ, ಹೌದಾ ಸಣ್ಣ ಇದ್ದವರಿಗೆ ರಕ್ತ ಕಡಿಮೆ ಇದೆ, ದಪ್ಪ ಇದ್ದವರಿಗೆ ರಕ್ತ ಜಾಸ್ತಿ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್. ಸೊ ರಕ್ತದ ವಾಲ್ಯೂಮ್ ಅಂದ್ರೆ ಬ್ಲಡ್ ವಾಲ್ಯೂಮ್ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೇವೆ ಅಂದ್ರೆ ಅದು ಬಾಡಿ ವೇಟ್ ಇದ್ದು approximately seven to eight percent ಇರಬೇಕು.
ಹ್ಮ್. ಹ್ಮ್. ಹ್ಮ್.
ಸೊ ಅಂದ್ರೆ ಒಂದು ಸೆವೆಂಟಿ ಕೆ ಜಿ ಮನುಷ್ಯ ಇದ್ರೆ ಐದು ಲೀಟರ್ ರಕ್ತ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಅದ್ರ ಪ್ರಕಾರನೇ ಕ್ಯಾಲ್ಕುಲೇಟ್ ಮಾಡ್ಬೋದು. It's based on the body weight, but ಅದರಿಂದ ರಕ್ತ ಕಡಿಮೆ ಜಾಸ್ತಿ ಅಲ್ಲ, ಬ್ಲಡ್ ವಾಲ್ಯೂಮ್ ಆ ಬಾಡಿ ವೇಟ್ ಪ್ರಕಾರ ಏಳರಿಂದ ಎಂಟು ಪರ್ಸೆಂಟ್ ಇರಬೇಕು ಇನ್ ಅನ್ ಅಡಲ್ಟ್.
hmm hmm. ಹ್ಮ್. ಹ್ಮ್ ಹ್ಮ್.
ಓಕೆ. ಸೊ ಹಾಗಾಗಿ ಈ ರೀತಿಯಾಗಿ ಅನ್ಕೊಳ್ಳೋದು ಮಿತ್ತ ಹೇಗೆ ಅಂತ?
ಹ್ಮ್. ಹೌದು, ಮಿತ್. Because ಇದೆಲ್ಲ ಬಾಡಿ ವೇಟ್ ಪ್ರಕಾರ ಅದ್ರ ಪರ್ಸೆಂಟೇಜ್ ಇರುತ್ತೆ ಬ್ಲಡ್ ವಾಲ್ಯೂಮ್.
ಹ್ಮ್ ಹ್ಮ್ ಹ್ಮ್
ಸಣ್ಣ ಇದ್ದವರಲ್ಲಿ ರಕ್ತ ಕಡಿಮೆ ಅಂತಲ್ಲ, ರಕ್ತ ಕಡಿಮೆ ಅಂತ ಹೇಳಲಿಕ್ಕೆ ಹಿಮೋಗ್ಲೋಬಿನ್ ಕಡಿಮೆ ಇರ್ಬೋದಾ, ಅದು ಬೇರೆನೆ ಆಯ್ತಾ.
ಹ್ಮ್ ಹ್ಮ್ ಹ್ಮ್
But blood volume calculation based on body weight ಅದು seven to eight percent of body weight ಅಂತ ಇರ್ಬೇಕು.
ಹ್ಮ್.
ಬ್ಲಡ್ ವಾಲ್ಯೂಮ್ ಈಗ ಸಣ್ಣ ಇದ್ದವರಲ್ಲಿ ಬ್ಲಡ್ ವಾಲ್ಯೂಮ್ ಕಡಿಮೆ ಇದ್ದ ಅರ್ಥ ಬ್ಲಡ್ ಕಡಿಮೆ ಅಂತ ಅಲ್ಲ.
ಹ್ಮ್ ಹ್ಮ್
ಅಂದ್ರೆ ಬೈ ಅಂದ್ರೆ ಕಾಮನ್ ಜನರಿಗೆ ಬ್ಲಡ್ ಕಡಿಮೆ ಅಂದ್ರೆ ಹಿಮೋಗ್ಲೋಬಿನ್ ಕಡಿಮೆ ಅಂತಾನೆ ಅರ್ಥ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್
ಹಿಮೋಗ್ಲೋಬಿನ್ ಬೇರೆನೇ ವಿಷಯ, ಬ್ಲಡ್ ವಾಲ್ಯೂಮ್ ಬೇರೆನೇ ವಿಷಯ.
ಓಕೆ. ಹಾಗಿದ್ರೆ ಈಗ ಹೆಲ್ದಿ ಬ್ಲಡ್ ಅಂತ ಹೇಳಿದ್ರೆ ಅದರಲ್ಲಿ ಯಾವೆಲ್ಲ ಕಾಂಪೊನೆಂಟ್ ಎಷ್ಟೆಷ್ಟು ಇರ್ಬೇಕಾಗುತ್ತೆ ಅಂತ?
ಹ್ಮ್ ಸೊ ಬ್ಲಡ್ ಬಂದ್ಬಿಟ್ಟು ಒಂದು fluid, fifty five percent is plasma and forty five percent is formed elements.
hmm hmm ಹ್ಮ್.
ಪ್ಲಾಸ್ಮಾದಲ್ಲಿ proteins ninety percent water ಇರುತ್ತೆ.
ಹ್ಮ್ ಹ್ಮ್
ಮಿಕ್ಕಿದ ಕಾಂಪೊನೆಂಟ್ಸ್ ಬಂದ್ಬಿಟ್ಟು proteins, clotting factors, minerals, glucose, waste products ಎಲ್ಲ.
ಹ್ಮ್.
ಆ forty five percent formed elements blood ಬಂದ್ಬಿಟ್ಟು red blood cells, ಕೆಂಪು ರಕ್ತ ಕಣಗಳು, ವೈಟ್ ಬ್ಲಡ್ ಸೆಲ್ಸ್ ಬಿಳಿ ರಕ್ತ ಕಣಗಳು, which are the fighting cells, ಅಂದರೆ ಅದು ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಮಾಡಿಸುತ್ತೆ.
ಹ್ಮ್. ಹ್ಮ್ ಹ್ಮ್
ಮತ್ತು ಪ್ಲೇಟ್ಲೆಟ್ ಕಣಗಳು, ಕ್ಲಾಟಿಂಗ್ ಸೆಲ್ಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ರೆಡ್ ಬ್ಲಡ್ ಸೆಲ್ಸ್ ಇಂದ ಹಿಮೋಗ್ಲೋಬಿನ್ ಅದು ರಿಪ್ರೆಸೆಂಟೇಷನ್. ಹಿಮೋಗ್ಲೋಬಿನ್ ಬಂದ್ಬಿಟ್ಟು ನಾರ್ಮಲಿ should be ಹನ್ನೆರಡರಿಂದ ಜಾಸ್ತಿ ಇರಬೇಕು ಹೆಂಗಸರಲ್ಲಿ, ಗಂಡಸರಲ್ಲಿ ಹದಿಮೂರಿಂದ ಜಾಸ್ತಿ ಇರಬೇಕು. ಪ್ರೆಗ್ನೆನ್ಸಿ ಸ್ಟೇಟ್ಸಲ್ಲಿ ಹನ್ನೊಂದರಿಂದ ಜಾಸ್ತಿ ಇರಬೇಕಂತ ಹೇಳ್ತಾರೆ.
ಹ್ಮ್ ಹ್ಮ್
ವೈಟ್ ಬ್ಲಡ್ ಸೆಲ್ಸ್ ನಾರ್ಮಲಿ ನಾಲ್ಕು ಸಾವಿರದಿಂದ ಹನ್ನೊಂದು ಸಾವಿರ ಇರಬೇಕು. ತುಂಬ ಕಡಿಮೆ ಇದ್ರೂ ಪ್ರಾಬ್ಲಮ್, ಜಾಸ್ತಿ ಇದ್ರೂ ಪ್ರಾಬ್ಲಮ್.
ಹ್ಮ್ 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 ಹ್ಮ್
ವೈಟ್ ಬ್ಲಡ್ ಸೆಲ್ಸಲ್ಲೂ ಕಾಂಪೊನೆಂಟ್ ಸೆಲ್ಸ್ ಅಂತ ಇದೆ.
ಹ್ಮ್ ಹ್ಮ್
ಇಮಿಡಿಯೇಟ್ ಫೈಟಿಂಗ್ ಸೆಲ್ಸ್ ಅಂದರೆ ನ್ಯೂಟ್ರೋಫಿಲ್ಸ್ ಬಂದ್ಬಿಟ್ಟು ನಲ್ವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇರಬೇಕು. ಲಿಂಫೋಸೈಟ್ಸ್ ಅದ immunity providing cells, long term immunity providing cells, ಅದು ಬಂದ್ಬಿಟ್ಟು ಇಪ್ಪತ್ತರಿಂದ ನಲ್ವತ್ತು ಪರ್ಸೆಂಟ್ ಇರಬೇಕು. ಮಿಕ್ಕಿದ ಸೆಲ್ಸ್ ಆರ್ ಎಲರ್ಜಿ ಸೆಲ್ಸ್ ಎಲ್ಲ, ಇಯೋಸ್ನೋಫಿಲ್, ಬೇಸೋಫಿಲ್ಸ್, ಅದು ಬಂದ್ಬಿಟ್ಟು ಒಂದು ಹತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಇರಬೇಕು.
ಹ್ಮ್ ಹ್ಮ್
ಸೊ ಪ್ಲೇಟ್ಲೆಟ್ ಅಂದರೆ ಹೆಪ್ಪುಗಟ್ಟು ಕಣಗಳು, ಅದು ಬಂದ್ಬಿಟ್ಟು ಒಂದೂವರೆ ಲಕ್ಷದಿಂದ ನಾಲ್ಕೂವರೆ lakh is a normal range.
ಹ್ಮ್. Okay okay. ಈಗ ಬ್ಲಡ್ ವಾಲ್ಯೂಮ್ ಕಡಿಮೆ ಇದೆ ಅಂತ ಹೇಳಿದ್ರೆ ಅವ್ರು ಯಾವ ಮಿಸ್ಟೇಕ್ ಅನ್ನ ಮಾಡ್ತಾ ಇದ್ರೆ ಅಥವಾ ಅವರ ಬಾಡಿಯಲ್ಲಿ ಏನ್ ಕಡಿಮೆ ಆಗಿದೆ ಅಂತ ಅರ್ಥ?
ಸೊ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗಲಿಕ್ಕೆ ಕಾರಣಗಳು ಡಿಹೈಡ್ರೇಷನ್, ಬ್ಲಡ್ ಲಾಸ್, ಅಂದರೆ ಮೈನ್ ಇಂದ ರಕ್ ನೀರಿನ ಅಂಶ ಕಡಿಮೆ ಆದ್ರೂ ಆಬ್ವಿಯಸ್ಲಿ ಬ್ಲಡ್ ಕಾಂಪೊನೆಂಟ್ ಬಂದ್ಬಿಟ್ಟು fifty five percent plasma, fifty five percent plasma, ಅದು ವಾಟರ್ ಕಾಂಪೊನೆಂಟ್ ಬಂದ್ಬಿಟ್ಟೆ ನೈಂಟಿ ಪರ್ಸೆಂಟ್.
ಹ್ಮ್ ಹ್ಮ್ ಹ್ಮ್
ಸೊ ಡಿಹೈಡ್ರೇಷನ್ ಅಂದರೆ ಮೈಯಿಂದ ನೀರಿನ ಅಂಶ ಕಡಿಮೆ ಆದರೆ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಬ್ಲಡ್ ಲಾಸ್, ರಕ್ತಸ್ರಾವದಿಂದನೂ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗುತ್ತೆ.
ಓಕೆ. ಈಗ ಆಕ್ಸಿಡೆಂಟ್ ಆದಾಗ ಆ ಟೈಮಲ್ಲೆಲ್ಲ ಚಾನ್ಸಸ್ ಇರುತ್ತಾ?
ಡೆಫಿನೆಟ್ಲಿ.
ಹ್ಮ್
ಅಂದರೆ ಯಾವ ಲೆವೆಲ್ ಇಂಜುರಿ, ಗಾಯ ಆಗಿದೆ ಅದ್ರ ಪ್ರಕಾರ ಎಷ್ಟು ಬ್ಲಡ್ ಲಾಸ್ ಆಗಿದೆ ಅದ್ರ ಪ್ರಕಾರ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂತ ಇಂಜುರೀಸ್ ಆರ್ ಆಕ್ಸಿಡೆಂಟ್ ಟೈಮಲ್ಲಿ up to fifteen percent of blood volume can be easily, ಅಷ್ಟು blood loss can be easily tolerated.
ಓಕೆ ಓಕೆ ಹ್ಮ್. hmm.
ಅಂದರೆ ಅರೌಂಡ್ ಹದ್ ಐನೂರು ಎಮ್ ಎಲ್ ರಿಂದ ಏಳ್ನೂರ ಎಪ್ಪತ್ತು ಎಮ್ ಎಲ್ ಟಾಲರೇಟ್ ಮಾಡುತ್ತೆ ಬಾಡಿ ಬ್ಲಡ್ ಲಾಸ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕಿಂತ ಜಾಸ್ತಿ ಆಗುವಾಗ ಸಿಂಪ್ಟಮ್ಸ್ ಶುರು ಆಗುತ್ತೆ.
ಹ್ಮ್.
ಅಂದರೆ ಎದೆ ಬಡಿತ ಜಾಸ್ತಿ ಆಗೋದು, ತಲೆ ತಿರುಗೋದು. ಫೇಟಲ್ ಬ್ಲಡ್ ಲಾಸ್ ಬಂದ್ಬಿಟ್ಟು blood volume more than forty percent of blood loss, ಅಂದರೆ ಬ್ಲಡ್ ವಾಲ್ಯೂಮ್ ಲಾಸ್ ಇದ್ರೆ it is fatal to life.
ಹ್ಮ್ ಹ್ಮ್. okay. ಹಾಗಿದ್ರೆ ಈಗ ಬ್ಲಡ್ ವಾಲ್ಯೂಮ್ ಕಡಿಮೆ ಇತ್ತು ಅಂತ ಹೇಳಿದ್ರೆ ನಮ್ಗೆ ಸಿಂಪ್ಟಮ್ ಅಲ್ಲೇ ಗೊತ್ತಾಗ್ಬಿಡುತ್ತೆ, ನಾವೇ ಅಂದಾಜ್ ಮಾಡ್ಕೋಬಹುದಾ ಹೇಗೆ?
ಹೌದು ಹೌದು ತಲೆ ತಿರುಗೋದು, ಸುಸ್ತಾಗೋದು, ಬ್ಲಡ್ ಪ್ರೆಷರ್ ಲೋ ಆಗೋದು, ಬಾಯಾರಿಕೆ ಆಗೋದು, ಅಂದರೆ ಡಿಹೈಡ್ರೇಷನ್, ಅಂದರೆ ನೀರಿನಂಶ ಮೈಯಿಂದ ಕಡಿಮೆ, ಅಂದರೆ ಲೂಸ್ ಮೋಷನಿಂದ, ಇಲ್ಲಾಂದರೆ ತುಂಬ ಬಿಸಿಲಲ್ಲಿ ಹೋಗುವಾಗ ಅಂದರೆ ಬೆವರು ಜಾಸ್ತಿಯಾಗಿ ನೀರಿನಂಶ ಕಡಿಮೆ ಆಗಿದ್ರೆ ಸುಸ್ತಾಗೋದು, ತಲೆ ತಿರುಗೋದು, ಬ್ಲಡ್ ಪ್ರೆಷರ್ ಲೋ ಆಗೋದು, ಇದೆಲ್ಲ ಒಂದು ಲಕ್ಷಣಗಳು.
ಹ್ಮ್. ಹ್ಮ್ ಹ್ಮ್. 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 ಓಕೆ ಓಕೆ ಹಾಗೆ ಕೇಳಿದೆ ಡಾಕ್ಟರ್, ನನಗೆ ಆಕ್ಸಿಡೆಂಟ್ ಆದಾಗ್ಲೂ ಕೂಡ ಚಾನ್ಸಸ್ ಇರುತ್ತೆ ಅಂತ. ನೀವು ಹೌದು ಅಂತ ಹೇಳಿದ್ರಿ.
ಹೌದು.
ಆದ್ರೆ ಕೆಲವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೈಯಲ್ಲಿ ಒಂದ್ ಸಣ್ಣ ಗಾಯ ಆಗಿ ಒಂದ್ ಒಂದ್ ಸ್ವಲ್ಪ ರಕ್ತ ಹೋದ್ರು ಕೂಡ ಓ ನಂಗೆ ತುಂಬಾ ರಕ್ತ ಹೋಗಿದೆ ಅಂತ ಭಯ ಪಡ್ತಾರೆ.
ಹ್ಮ್.
ಸೊ ನಮ್ ಬಾಡಿಯಿಂದ ಎಷ್ಟು ರಕ್ತ ಹೋದ್ರೆ ಅದು ನಮ್ಗೆ ಡೇಂಜರಸ್ ಅಂತ?
ನಾನ್ ಅದೇ ಹೇಳಿದೆ, ಅಪ್ ಟು ಫಿಫ್ಟೀನ್ ಪರ್ಸೆಂಟ್ ಅಂದರೆ blood volume fifteen percent is tolerable.
ಹ್ಮ್. ಹ್ಮ್.
ಅಂದರೆ ಒಂದು ನಾವು ಬ್ಲಡ್ ಎಲ್ಲರೂ ಬ್ಲಡ್ ಡೊನೇಟ್ ಮಾಡ್ಬೋದು, ಅಟ್ಲೀಸ್ಟ್ ನಲ್ವತ್ತೈದು ಕೆ ಜಿ ಇಂತ ಜಾಸ್ತಿ ಇದ್ರೆ ಬ್ಲಡ್ ಡೊನೇಟ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
So around five hundred M L ವರೆಗೆ ಬ್ಲಡ್ ಲಾಸ್ ಟಾಲರೇಟ್ ಆರಾಮಾಗಿ ಮಾಡುತ್ತೆ Without any symptoms.
ಹ್ಮ್ ಹ್ಮ್ ಹ್ಮ್.
ಅದಕ್ಕಿಂತ ಜಾಸ್ತಿ ಹೋಗುವಾಗ ಸಿಂಪ್ಟಮ್ಸ್ ಬರುತ್ತೆ. So up to fifteen percent blood loss that is ಅಂದರೆ ಐನೂರು ಎಮ್ ಎಲ್ ಇಂದ ಏಳ್ನೂರ ಐವತ್ತು ಎಮ್ ಎಲ್ ಅಂತ ಜಾಸ್ತಿ ಇಟ್ಕೊಂಡ್ರೆ ಬ್ಲಡ್ ಲಾಸ್ ಟಾಲರೇಟ್ ಮಾಡ್ಬೋದು ಬಾಡಿ.
okay. ಓಕೆ ಓಕೆ ಹಾಗಿದ್ರೆ ಡಾಕ್ಟರ್, ಇದಕ್ಕೆ ಕಾರಣ ಏನೀಗ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗೋದಕ್ಕೆ dehydration one of the reason ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಅದ್ ಬಿಟ್ಟು ಜೆನೆಟಿಕ್ ಪ್ರಾಬ್ಲಮ್ಸ್ ಏನಾದ್ರೂ ಬರುತ್ತಾ ಅಥವಾ ಹೇಗೆ ಅಂತ, ನಮ್ಮ ಲೈಫ್ ಸ್ಟೈಲ್ ಪ್ರಾಬ್ಲಮ್ಮೇ ಮೇನ್ ಆಗಿರುತ್ತಾ ಇದ್ರಲ್ಲಿ ಅಂತ?
ಲೈಫ್ ಸ್ಟೈಲ್ ಪ್ರಾಬ್ಲಮ್ ಬಂದ್ಬಿಟ್ಟು ಅಂದರೆ ಈಗ ಈಗಿನ ಬ್ಯುಸಿ ಲೈಫ್ ಸ್ಟೈಲಲ್ಲಿ ನೀರಿನ ಅಂಶ ಸೇವನೆನೇ ಕಡಿಮೆ ಆಗಿಬಿಟ್ಟಿದೆ.
ಹ್ಮ್ ಹ್ಮ್.
ನನ್ನ ನನ್ನ ಪೇಷಂಟ್ಸ್ ಎಲ್ಲ ಬರುವಾಗ ಎಷ್ಟು ನೀರು ಕುಡಿತೀರಾ ಅಂದರೆ ಎರಡು ಗ್ಲಾಸ್. ನಿಮಗೆ ಗ್ಲಾಸ್ ಗಾತ್ರ ಎಷ್ಟು ಅಂದರೆ ಆಗ ಅವ್ರು ಆಲೋಚನೆ ಮಾಡ್ತಾರೆ. ಸೊ ನೀರಿನ ಅಂಶ ಆಬ್ವಿಯಸ್ಲಿ ಕಡಿಮೆ ಕುಡಿದ್ರೆ, ನೀರು ಕುಡಿ ಕಡಿಮೆ ಕುಡಿದ್ರೆ ಆಬ್ವಿಯಸ್ಲಿ ಡಿಹೈಡ್ರೇಷನ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ನಾವು ಇವನ್ ಎ ಸಿಯಲ್ಲೂ ಕೂತ್ಕೊಂಡ್ರೆ ಸ್ವಲ್ಪ ಇನ್ಸೆನ್ಸಿಬಲ್ ಲಾಸಸ್ ಅಂದರೆ ಫ್ಲೂಯಿಡ್ ಲಾಸಸ್ ಆಗ್ತಾ ಇರುತ್ತೆ.
ಹ್ಮ್. ಓಕೆ.
ಸೊ ನೀರಿನ ಅಂಶ ಆಬ್ವಿಯಸ್ಲಿ ಕಡಿಮೆ ಕುಡಿದ್ರೆ ಡಿಹೈಡ್ರೇಷನ್ ಆಗುತ್ತೆ.
ಹ್ಮ್ ಹ್ಮ್.
ಲೂಸ್ ಮೋಷನ್ಸ್ ಆಗುವಾಗ ಡಿಹೈಡ್ರೇಷನ್ ಆಗುತ್ತೆ.
ಹ್ಮ್.
ಮತ್ತು ತುಂಬ ಬಿಸಿಲು, ಉರಿ ಬಿಸಿಲಲ್ಲಿ ನಾವು ನಡ್ಕೊಂಡು ಹೋದರೆ ಅಂದರೆ because of heat ಇದು ನೀರಿನ ಅಂಶ ಕಡಿಮೆ ಆಗೋ ಚಾನ್ಸ್ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದಾನು ನೀರಿನ ಅಂಶ ಕಡಿಮೆ ಆಗ್ಬೋದು. ಅಂದರೆ ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಆದ್ರೂ ನೀರಿನ ಅಂಶ ಕಡಿಮೆ ಆಗೋ ಚಾನ್ಸಸ್ ಎಲ್ಲ ಇದೆ.
ಓಕೆ. ಓಕೆ ಓಕೆ ಹಾಗಿದ್ರೆ ಬ್ಲಡ್ ವಾಲ್ಯೂಮ್ ಅಂತ ಹೇಳಿದ್ರೇನೆ ಬೇರೆ, anemia ಅಂತ ಹೇಳಿದ್ರೇನೆ ಬೇರೆನಾ?
ಹ್ಮ್ ಎಸ್
ಓಕೆ, ಈಗ ಬ್ಲಡ್ ವಾಲ್ಯೂಮ್ ಅಂತ ಹೇಳಿದ್ರೆ ಅದರಲ್ಲಿರುವಂತ ಕಾಂಪೊನೆಂಟ್ಸ್ ಅಲ್ಲಿ ಏನಾದ್ರೂ ಕಡಿಮೆ ಆಯ್ತು ಅಂತ ಹೇಳಿದ್ರೆ ಬ್ಲಡ್ ವಾಲ್ಯೂಮ್ ಅಲ್ಲಿ ಏರುಪೇರಾಯ್ತು ಅಂತ ಅರ್ಥ.
ಹ್ಮ್. ಹೌದು.
ಸೊ ಅದಕ್ಕೂ anemia ಗೂ ಕನೆಕ್ಷನ್ಸ್ ಏನು ಇಲ್ಲ.
ಇಲ್ಲ, ಬ್ಲಡ್ ಈಗ ಬ್ಲಡ್ ಲಾಸ್ ಇಂದ ಬ್ಲಡ್ ವಾಲ್ಯೂಮ್ ಕಡಿಮೆ ಆದ್ರೆ ಆಬ್ವಿಯಸ್ಲಿ ಅದು ಹಿಮೋಗ್ಲೋಬಿನ್ ಅಲ್ಲೂ ರಿಫ್ಲೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಹಾಗೆ ಡಿಹೈಡ್ರೇಷನ್, ಮೈಯಿಂದ ನೀರಿನ ಅಂಶ ಕಡಿಮೆ ಆಗುವಾಗ ಹಿಮೋಗ್ಲೋಬಿನ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಹ್ಮ್. ಹ್ಮ್.
ಇನ್ಫ್ಯಾಕ್ಟ್ ಹಿಮೋಗ್ಲೋಬಿನ್ ಕಾನ್ಸಂಟ್ರೇಷನ್ ಜಾಸ್ತಿ ಕಾಣ್ಬೋದು, Because ಅಲ್ಲಿ ನೀರಿನ ಅಂಶ ಕಡಿಮೆ ಆಗಿ ಹಿಮೋಗ್ಲೋಬಿನ್ ಜಾಸ್ತಿ ಕಾಣ್ತಾ ಇದೆ.
ಹ್ಮ್ ಹ್ಮ್. ಹ್ಮ್.
ಆದ್ರೆ ರಕ್ತಸ್ರಾವದಿಂದ ಬ್ಲಡ್ ವಾಲ್ಯೂಮ್ ಕಡಿಮೆ ಆಯ್ತಂದ್ರೆ ಆಬ್ವಿಯಸ್ಲಿ ರಕ್ತನೇ ಕಡಿಮೆ, ಹಿಮೋಗ್ಲೋಬಿನ್ ಕಡಿಮೆ ಕಾಣುತ್ತೆ.
ಹ್ಮ್ ಹ್ಮ್. ಯಾಕಂದ್ರೆ ಕೆಲವರಿಗೆ ಜ್ವರ ಬಂದಾಗ, ಸ್ಪೆಷಲಿ ಡೆಂಗ್ಯೂ ಜ್ವರ ಬಂದಾಗ ಬಿಳಿ ರಕ್ತ ಕಣಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್.
ಸೊ ಆ ಟೈಮಲ್ಲಿ ಅವರಿಗೆ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗಿರುತ್ತಾ ಅಥವಾ anemia ಆಗಿರುತ್ತಾ ಅಂತ?
ಎಸ್, ಹಿಮೋ ಕಾನ್ಸಂಟ್ರೇಷನ್ ಆಗುತ್ತೆ.
ಹಾ.
ಅಂದ್ರೆ ಅಲ್ಲಿ ಥರ್ಡ್ ಸ್ಪೇಸ್, ಅಂದ್ರೆ ಡೆಂಗುದಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ ಅಂದ್ರೆ ಅದು ಥರ್ಡ್ ಸ್ಪೇಸ್ ಲಾಸ್ ಅಂತ ಆಗತ್ತೆ.
ಹ್ಮ್.
ಅಂದ್ರೆ ಹೊಟ್ಟೆ ಒಳಗೆಲ್ಲ, ಲಂಗ್ಸ್ ಅಲ್ಲೆಲ್ಲ ನೀರ್ ಹೋಗುತ್ತೆ, ಅಂದ್ರೆ ಬ್ಲಡ್ ಇಂದ ನೀರಿನ ಅಂಶ ಸೀಪ್ ಆಗುತ್ತೆ ಬೇರೆ ಬಾಡಿ ಕ್ಯಾವಿಟೀಸಿಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಗ ಬ್ಲಡ್ ಹಿಮೋಗ್ಲೋಬಿನ್ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ because of loss of blood volume due to dehydration. ಅಂದ್ರೆ ಡಿಹೈಡ್ರೇಷನ್ ಅಂತ ಹೇಳಲಿಕ್ಕೆ ಆಗಲ್ಲ, ಅಲ್ಲಿ ಪ್ಲಾಸ್ಮಾ ಕಾಂಪೊನೆಂಟ್ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್. Okay okay.
But formed elements ಅಂದ್ರೆ ರಕ್ತದ ಕಾಂಪೊನೆಂಟ್ಸ್ ಜಾಸ್ತಿ ಕಾಣ್ ಕಂಡು ಬಂದಿದ್ದ ಕಾರಣ ಹಿಮೋಗ್ಲೋಬಿನ್ ಸ್ಟಾರ್ಟಿಂಗ್ ಅಲ್ಲಿ ಜಾಸ್ತಿ ಕಾಣ್ಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಡೆಂಗು ಪೇಷಂಟ್ಸಿಗೆ ಟ್ರೀಟ್ಮೆಂಟ್ ಕೊಡುವಾಗ ನಾವು ಆಕ್ಚುಲಿ ಮಾನಿಟರ್ ಮಾಡೋದು ಡೈಲಿ ಬೇಸಿಸ್ ಅಲ್ಲಿ, ಅಂದ್ರೆ ದಿವಸಕ್ಕೆ ಅಂದ್ರೆ ಎಷ್ಟು ಸಲೈನ್ ಕೊಡ್ಬೇಕಂತ ಹೇಳಲಿಕ್ಕೆ ಹಿಮೋಗ್ಲೋಬಿನ್ ಮಾನಿಟರ್ ಮಾಡ್ತೇವೆ. ಹೆಮಟೋಕ್ರಿಟ್ ಅಂತ, ಅದು ಹಿಮೋಗ್ಲೋಬಿನ್ ರಿಫ್ಲೆಕ್ಷನ್, ಅಂದ್ರೆ hemoglobin into three equals hematocrit ಅಂತ ಒಂದು ವ್ಯಾಲ್ಯೂ ಇದೆ ಸಿ ಇದು ಬ್ಲಡ್ ಟೆಸ್ಟ್ ಅಲ್ಲಿ.
ಹ್ಮ್. ಹ್ಮ್.
ಮತ್ತೆ ಪ್ಲೇಟ್ಲೆಟ್ ಕೌಂಟ್, ಈ ಮೂರು ಟೆಸ್ಟ್ ನಾವು ದಿವಸಕ್ಕೆ ಎರಡು ಸಲ ಮಾಡ್ತೇವೆ.
ಹ್ಮ್.
ಏನಾದ್ರೂ ಹಿಮೋಗ್ಲೋಬಿನ್ ಕಾನ್ಸಂಟ್ರೇಷನ್ ಜಾಸ್ತಿ ಆಯ್ತಂದ್ರೆ ಮೈಯಲ್ಲಿ ನೀರಿನ ಅಂಶ ಕಡಿಮೆ ಆಗ್ತಾ ಇದೆ, ಪ್ಲೀಸ್ ರಿಪ್ಲೇಸ್ it ಅಂತ ಒಂದು ಇಂಡಿಕೇಶನ್ ಅದು. ಅಂದ್ರೆ ಡೆಂಗು ಜ್ವರದಲ್ಲಿ ಮೇನ್ ಟ್ರೀಟ್ಮೆಂಟ್ ಬಂದ್ಬಿಟ್ಟು ಸಲೈನ್ ಕೊಡೋದು.
ಹ್ಮ್ ಹ್ಮ್.
So only way to monitor it is with hemoglobin.
Okay okay.
Hmm.
ಈಗ ರಕ್ತ ಶುದ್ಧೀಕರಣ ಅಂತ ಹೇಳ್ತಾರೆ. ಹಾಗಿದ್ರೆ ನಮ್ಮ ಬ್ಲಡ್ ಶುದ್ಧ ಇರೋದಿಲ್ವಾ? ಏನಾಗಿರುತ್ತೆ? ಯಾಕಂದ್ರೆ ಕೆಲವರು ಹೇಳ್ತಾರೆ ಬ್ಲಡ್ ಪ್ಯೂರಿಫಿಕೇಶನ್ ಮಾಡೋದಕ್ಕೆ ಈ ತರ ಮಾಡಿ ಅಂತ ಹೇಳೋದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಸಜೆಷನ್ಸ್ ಅನ್ನ ನೋಡಿದೀನಿ ನಾನು.
Hmm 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 hmm
ಸೊ ಹಂಗಾದ್ರೆ ನಮ್ ಬ್ಲಡ್ ಪ್ಯೂರಿಫೈಡ್ ಆಗಿ ಇರೋದಿಲ್ವಾ, ಅಥವಾ ಅದಕ್ಕೆ ಅದನ್ನ ಪ್ಯೂರಿಫೈ ಮಾಡ್ಕೊಳ್ಳುವ ತಾಕತ್ ಇರೋದಿಲ್ವಾ ಅಂತ ಒಂದು ಪ್ರಶ್ನೆ ಬರುತ್ತೆ.
ನಾವು ಮೆಡಿಕಲಿ ಹೇಳಬೇಕಾದ್ರೆ ನನ್ನ blood purification or blood impure ಆಗೋದು ಯಾವಾಗ ಕಿಡ್ನಿ ಕೆಲಸ ಮಾಡೋದಿಲ್ಲ ಅಂದರೆ ಹಾಗೆ ಆಗುತ್ತೆ.
ಹ್ಮ್.
ಅಂದರೆ ಕಿಡ್ನಿ ಕೆಲಸ ಬಂದ್ಬಿಟ್ಟು ಬ್ಲಡ್ ಅಲ್ಲಿ ವೇಸ್ಟ್ ಪ್ರಾಡಕ್ಟ್ಸ್ ಅನ್ನು ಫಿಲ್ಟರ್ ಮಾಡೋದು.
ಹ್ಮ್. ಹ್ಮ್ ಹ್ಮ್.
So as a doctor blood purification ಅಂದರೆ ಡಯಾಲಿಸಿಸ್ ಅಂತ ನಾನು ಅನ್ಕೊಳ್ತೇನೆ.
<chuckles>
ಈ ಇನ್ಫ್ಲೂಯೆನ್ಸರ್ಸ್ ಬ್ಲಡ್ ಪ್ಯೂರಿಫಿಕೇಶನ್ ಅದ್ರದ್ದು ಅರ್ಥ ನಿಜವಾಗ್ಲೂ ನನಗೆ ಗೊತ್ತಾಗಿಲ್ಲ ಇಷ್ಟುವರೆಗೆ, ಆಯ್ತಾ?
ಹಾ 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 ಹಾ.
ಸೊ ಹಾಗೆ ಹ್ಮ್
ಓಕೆ. ಯಾಕಂತ ಹೇಳಿದ್ರೆ ಬ್ಲಡ್ ಪ್ಯೂರಿಫೈ ಆಗ್ಬೇಕು ಅಂತ ಹೇಳಿದ್ರೆ ಈ ಡ್ರಿಂಕ್ಸ್ ಅನ್ನ ಕುಡೀರಿ ಅಂತೆಲ್ಲ ಸಜೆಸ್ಟ್ ಮಾಡೋರು ಇರ್ತಾರೆ.
ಎಲ್ಲ ಫುಡ್ ಫ್ಯಾಟ್ಸ್ ಅಂದರೆ ಓಕೆ, ಅದಕ್ಕೇನಾದರೂ ಸಾಲಿಡ್ ಪ್ರೂಫ್ ಇದ್ರೆ ಪರವಾಗಿಲ್ಲ.
ಹ್ಮ್. ಹ್ಮ್.
Okay,
detoxification ಆತರ ಏನೂ ಇಲ್ಲ.
as long as it is not causing harm it's okay.
ಹ್ಮ್.
ಅಂದರೆ ಈಗ ಅವರು ಡಿಟಾಕ್ಸಿಫೈಯಿಂಗ್ ಡ್ರಿಂಕ್ಸ್ ಅಲ್ಲಿ ನ್ಯಾಚುರಲ್ ಫುಡ್ ಎಲಿಮೆಂಟ್ಸ್ ಯೂಸ್ ಮಾಡ್ತಾರೆ, ಸೊ it's okay.
Hmm.
Unnatural substances and all ನಾವು ಪ್ರಮೋಟ್ ಮಾಡ್ಲಿಕ್ಕೆ ಹೋಗಲ್ಲ.
ಹ್ಮ್.
ಈಗ ನಿಮ್ಮದು ನ್ಯಾಚುರಲ್ ಎಲಿಮೆಂಟ್ಸ್, ಈಗ ಪ್ಲಾಂಟ್ ಬೇಸ್ಡ್ ಫುಡ್ಸಿಂದ ನೀವು ಡಿಟಾಕ್ಸಿಫಿಕೇಶನ್ ವಾಟರ್ ಮಾಡ್ತಾ ಇದ್ರೆ ಪರವಾಗಿಲ್ಲ, okay.
ಹ್ಮ್ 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 ಹ್ಮ್
But excess of anything is also bad ಅಂತ ಲಿಮಿಟಲ್ಲಿ ಕುಡಿಬೇಕು ಅಂತ ಹೇಳ್ತೇವೆ.
ಓಕೆ ಓಕೆ ಬ್ಲಡ್ ತಿಕ್ ಆಗೋದು ಅಂತ ಹೇಳಿದ್ರೆ ಏನು?
ಹ್ಮ್
ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಮ್ ಸೊ ಬ್ಲಡ್ ಥಿಕ್ ಆಗ್ಲಿಕ್ಕೆ ಕಾರಣ ಹಿಮೋಗ್ಲೋಬಿನ್ ಜಾಸ್ತಿ, ಪಾಲಿಸೈಥಿಮಿಯಾ ಅಂತ ಒಂದು ಕಂಡೀಷನ್ ಇದೆ.
ಹ್ಮ್
ಅದರಲ್ಲಿ ಕೆಂಪು ರಕ್ತ ಕಣಗಳು ಜಾಸ್ತಿ ಆಗಿ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಈಗ ಹೆಂಗಸರಲ್ಲಿ ಈಗ ಹೇಗೆ ಹಿಮೋಗ್ಲೋಬಿನ್ ಅಂದ್ರೆ ರಕ್ತಹೀನತೆಗೆ it should be level level hemoglobin ಬಂದ್ಬಿಟ್ಟು ಲೆಸ್ ದೆನ್ ಟ್ವೆಲ್ವ್ ಇರಬೇಕು.
hmm
ಪಾಲಿಸೈಥಿಮಿಯಾ ಅಂದ್ರೆ ಎಕ್ಸೆಸ್ ಬ್ಲಡ್, ರಕ್ತ ಜಾಸ್ತಿ ಆಗೋದು, ಹಿಮೋಗ್ಲೋಬಿನ್ ಫಿಫ್ಟೀನ್ ಪಾಯಿಂಟ್ ಫೈವ್ ಇಂದ ಜಾಸ್ತಿ ಇದ್ರೆ ಅದಕ್ಕೆ ಪಾಲಿಸೈಥಿಮಿಯಾ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಗಂಡಸರಲ್ಲಿ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಇಂದ ಜಾಸ್ತಿ ಇದ್ರೆ ಪಾಲಿಸೈಥಿಮಿಯಾ ಅಂತ ಹೇಳ್ತೇವೆ. ಸೊ ಅದ್ ತುಂಬಾ ಕೆಂಪು ರಕ್ತ ಕಣಗಳು ಜಾಸ್ತಿ ಆಗುವಾಗ ರಕ್ತದ ಥಿಕ್ ಆಗೋ ಚಾನ್ಸಸ್ ಇದೆ.
ಹ್ಮ್
ಅಲ್ಲಲ್ಲಿ ರಕ್ತ ಹೆಪ್ಪುಗಟ್ಬೋದು. ಅಂದ್ರೆ ರಕ್ತ ಎಲ್ಲ ಟ್ರಾನ್ಸ್ಪೋರ್ಟ್ ಆಗೋದು ಬಾಡಿಯಲ್ಲಿ ರಕ್ತನಾಳದಲ್ಲಿ, ಬ್ಲಡ್ ವೆಸಲ್ಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ರಕ್ತ ಥಿಕ್ ಆಗುವಾಗ ಅಲ್ಲಲ್ಲೇ ಕ್ಲಾಟ್ಸ್ ಆಗಿ ಅದರದ್ದು ಬೇರೆ ಪರಿಣಾಮ ಬೀರ್ಬೋದು.
ಓಕೆ, ರಕ್ತ ತಿಕ್ಕಾಗೋದು ಹೇಳಿದ್ರೆ ಅದು ನೆಕ್ಸ್ಟ್ ಏನಾದ್ರೂ ಪ್ರಾಬ್ಲಮ್ ಆಗೋದಕ್ಕೆ ಅದು ಕಾರಣ ಆಗುತ್ತೆ ಅಂತ. ಸೊ ಇದಕ್ಕೆ ರೀಸನ್ಸ್ ಯಾವ ರೀತಿಯಾಗಿರುತ್ತೆ ಅಂತ?
ಹೌದು, ಅಂದ್ರೆ ಸೊ ರಕ್ತ ಥಿಕ್ ಆಗೋದು ಒಂದು, ಅಂದ್ರೆ ನಾವು ಪ್ರೈಮರಿ ಅಂತ, polycythemia can be primary, secondary.
hmm
ಅಂದ್ರೆ ಪ್ರೈಮರಿ ಬಂದ್ಬಿಟ್ಟು ರಕ್ತ ಉತ್ಪಾದನೆನೇ ಜಾಸ್ತಿ ಆಗ್ತಾ ಇದೆ. ನಮ್ದು ರಕ್ತ ತಯಾರಿ ಆಗೋದು ನಮ್ಮ ಅಸ್ಥಿ ಮೂಳೆ ಮಜ್ಜದಲ್ಲಿ, ಬೋನ್ ಮ್ಯಾರೋ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
That's a factory of blood cells. ಅಲ್ಲೇ ರಕ್ತ ಕಣಗಳು ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಪ್ರೈಮರಿ ಪಾಲಿಸೈಥಿಮಿಯಾ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಸೆಕೆಂಡ್ರಿ ಪಾಲಿಸೈಥಿಮಿಯಾ ಅಂದ್ರೆ ಬೇರೆ ಕಾರಣಗಳಲ್ಲಿ ಕೆಂಪು ರಕ್ತ ಕಣಗಳು ಜಾಸ್ತಿ ಆಗ್ತಾ ಇದೆಯಾ ಅಂತ ನೋಡ್ಲಿಕ್ಕೆ, ಡಿಹೈಡ್ರೇಷನ್, ಬಾಡಿಯಿಂದ ಇದು ನೀರಿನ ಅಂಶ ಕಡಿಮೆ ಆದ್ರೂ ಆಟೋಮೆಟಿಕಲಿ ರಕ್ತದ ಕಾಂಪೊನೆಂಟ್, ಅಂದ್ರೆ ನಾನು ಹೇಳ್ತೀಯೇನೋ ರಕ್ತದಲ್ಲಿ fifty five percent plasma which is more of water, forty five percent formed elements.
ಹ್ಮ್ ಹ್ಮ್ hmm hmm
Water component ಕಡಿಮೆ ಆಗುವಾಗ ಆಬ್ವಿಯಸ್ಲಿ ಫಾರ್ಮ್ಡ್ ಎಲಿಮೆಂಟ್ಸ್ ರಿಲೇಟಿವ್ಲಿ ಜಾಸ್ತಿ ಆಗುತ್ತೆ.
ಓಕೆ ಹ್ಮ್
ಸೊ ಡಿಹೈಡ್ರೇಷನ್ ಕಾರಣ ರಕ್ತ ಹಿಮೋಗ್ಲೋಬಿನ್ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ಬೋದು. ಕೆಲವು ಸಲ oxygenation levels blood lev oxygen levels blood ಅಲ್ಲಿ, ಅಂದ್ರೆ ಶ್ವಾಸಕೋಶದ ಕಾರಣಗಳಿಂದ ಕಡಿಮೆ ಆದ್ರೆ ಬಾಡಿದು ಡಿಫೆನ್ಸ್ ಮೆಕ್ಯಾನಿಸಮ್ ಏನಂದ್ರೆ ಹಿಮೋಗ್ಲೋಬಿನ್ ಕೆಲಸ ಏನು, ಆಕ್ಸಿಜನ್ ಸಪ್ಲೈ ಮಾಡೋದು ಎಲ್ಲ.
ಹ್ಮ್
ಸೊ ಆಕ್ಸಿಜನ್ ಲೆವೆಲ್ಸ್ ಕಡಿಮೆ ಆಗ್ತಾ ಇದೆ ಅಂತ ಬಾಡಿ ಸೆನ್ಸ್ ಮಾಡುವಾಗ ಆಟೋಮೆಟಿಕಲಿ ಹಿಮೋಗ್ಲೋಬಿನ್ ಜಾಸ್ತಿ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಡ್ಯೂ ಟು ಈಗ ಆಸ್ತಮಾ ಕಾಯಿಲೆಗಳಲ್ಲಿ, ಸಿ ಒ ಪಿ ಡಿ ಅಂತ ಕಾಯಿಲೆ, ಅಲ್ಲೆಲ್ಲ ಆಕ್ಸಿಜನೇಷನ್ ಲೆವೆಲ್ಸ್ ಬ್ಲಡ್ ಅಲ್ಲಿ ಕಡಿಮೆ ಆಗ್ಬೋದು.
ಓಕೆ ಓಕೆ
ಕೆಲವು ಹಾರ್ಟ್ ಕಾಯಿಲೆಯಲ್ಲಿ, ಅಂದ್ರೆ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಲ್ಲಿ ಹೋಲ್ ಇರೋದ್ರಿಂದ ಆಗ ನೀಲಿ ಆಗುತ್ತೆ ಮಕ್ಕಳು, ಅಂದ್ರೆ ಅಲ್ಲಿ ಆಕ್ಸಿಜನೇಷನ್ ಡಿಫೆಕ್ಟಿವ್ ಇರುತ್ತೆ.
ಹೌದು, ಕೇಳಿದ್ದೀವಿ. ಹಾ. ಹ್ಮ್
ಅಂದ್ರೆ blood oxygen levels impure blood pure blood ಒಟ್ಟಿಗೆ ಮಿಕ್ಸ್ ಆಗಿ ಅದು ನೀಲಿ ಕಾಣೋದು.
ಹ್ಮ್ ಹ್ಮ್
ಅಲ್ಲೂ ಬ್ಲಡ್ ಅಲ್ಲಿ ಆಕ್ಸಿಜನ್ ಲೆವೆಲ್ಸ್ ಕಡಿಮೆ ಆಗಿ ಆಟೋಮ್ಯಾಟಿಕಲಿ ಬಾಡಿ ಡಿಫೆನ್ಸ್ ಮೆಕ್ಯಾನಿಸಮ್ ಆಗಿ ಹಿಮೋಗ್ಲೋಬಿನ್ ಜಾಸ್ತಿ ತಯಾರಿ ಮಾಡ್ಲಿಕ್ಕೆ ಶುರು ಮಾಡುತ್ತೆ. So these are the secondary causes.
Okay okay Okay. ಈಗ ದೇಹದಲ್ಲಿ ರಕ್ತ ಕಡಿಮೆ ಇದೆ ಅಂದಾಗ ತುಂಬಾ ಜನ ಹೇಳ್ತಾರೆ ನೀವು ದಾಳಿಂಬೆ ತಿನ್ಬೇಕು, ಬೀಟ್ರೂಟ್ ತಿನ್ಬೇಕು ಅಂತ.
Hmm
ಹೌದಾ? ಇದು ಹೇಗೆ ಹೆಲ್ಪ್ ಆಗುತ್ತೆ? ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಇದೆಲ್ಲ ನಾನು Heme non heme iron components ಇದು.
ಹ್ಮ್.
ಅಂದರೆ plant based foods which are rich in non heme iron. So beetroot, ದಾಳಿಂಬೆ which are very good source of iron.
Hmm.
Iron ಇದರಿಂದ ಜಾಸ್ತಿ ಆಗುತ್ತೆ. ಸೊ ಸೇವನೆ ಮಾಡ್ಬೋದು, ಅಂದರೆ
ಹ್ಮ್. ಸೊ ಈಗ iron deficiency ಇದ್ದವ್ರು ಅದನ್ನ ತಿಂದ್ರೆ ಬೆಸ್ಟ್ ಅಂತನಾ?
ತಿಂದರೆ ಬೆಸ್ಟ್, ಹೌದು.
ಓಕೆ. ಈಗ ಬ್ಲಡ್ ವಾಲ್ಯೂಮ್ ಇನ್ಕ್ರೀಸ್ ಆಗ್ಬೇಕು ಅಂತ ಹೇಳಿದ್ರೆ ಯಾವ್ದಾದ್ರು ಫುಡ್ ಅನ್ನ ನೀವು ರೆಕಮೆಂಡ್ ಮಾಡ್ತೀರಾ ಹೇಗೆ?
ಬ್ಲಡ್ ವಾಲ್ಯೂಮ್ ಇನ್ಕ್ರೀಸ್ ಮಾಡಲಿಕ್ಕೆ ಅಂದರೆ ಈಗ ಡಿಹೈಡ್ರೇಷನ್ ಇದ್ರೆ ಇನ್ ಇಂಟೇಕ್ ಆಫ್ ವಾಟರ್, ಅಂದರೆ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಮಾಡಿ ಅಂತ.
ಯಾ. ಹ್ಮ್ ಹ್ಮ್. ಜಾಸ್ತಿ ತಗೋಬೇಕು. ಹ್ಮ್.
ಅದ್ರ
ಫುಡ್ ಅಲ್ಲಿ ಇಂಥದ್ದೇ ಪರ್ಟಿಕ್ಯುಲರ್ ಅಂತ ಏನು ಮೆನ್ಷನ್ ಮಾಡೋ ತರದ್ದಿಲ್ಲ.
ಹಾಗೇನಿಲ್ಲ.
ಓಕೆ. ಈಗ ಇನ್ ಕೇಸ್ ಇದನ್ನ ನೀವು ಪ್ರಾಬ್ಲಮ್ ಅಂತ ಕನ್ಸಿಡರ್ ಮಾಡ್ತೀರಾ ಹೇಗೆ ಅಂತ? ಈಗ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗೋದು ಇದು ಒನ್ ಆಫ್ the problem ಅಂದ್ರೆ ನಿಮ್ಗೆ ಈ ತರದ ಕೇಸ್ಗಳು ಬರ್ತಾ ಇರುತ್ವಾ ಹೇಗೆ ಅಂತ?
ಹ್ಮ್ ಬ್ಲಡ್ ವಾಲ್ಯೂಮ್ ಕಡಿಮೆ ಅಂದರೆ ಈಗ ಡೆಂಗು ಪೇಷಂಟ್ಸ್ ಅಲ್ಲಿ ಅಂದ್ರೆ ಬಾಡಿಯಲ್ಲಿರೋದು ನೀರಿನ ಅಂಶ ಇನ್ಫೆಕ್ಷನ್ ಕಾರಣ ಕಡಿಮೆ ಆಗೋದು.
ಹ್ಮ್ ಹ್ಮ್ ಹ್ಮ್.
ಸೆಪ್ಸಿಸ್ ಅಂದರೆ ಪೂರ್ತಿ ಬಾಡಿಯಲ್ಲಿ ಇನ್ಫೆಕ್ಷನ್ ಹರಡುವಾಗಲೂ ನೀರಿನ ಅಂಶ ಕಡಿಮೆ ಆಗಿ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗ್ಬೋದು. ಆಗ ಬ್ಲಡ್ ಪ್ರೆಷರ್ ಲೋ ಆಗುತ್ತೆ.
ಹ್ಮ್. ಹ್ಮ್.
ಇಲ್ಲಾಂದರೆ ಇದು ಲೂಸ್ ಮೋಷನ್ಸಲ್ಲಿ ಡಿಹೈಡ್ರೇಷನ್ ಆಗಿನೂ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗುತ್ತೆ.
ಓಕೆ.
ಅಂಥ ಸಮಸ್ಯೆಗಳು ಬರುವಾಗ ಅದ್ರ ಪ್ರಕಾರನೇ ಟ್ರೀಟ್ಮೆಂಟ್ ಕೊಡೋದು. ಅಂದರೆ ಯಾವ ಕಂಡೀಷನಿಂದ ಆಗ್ತಾ ಇದೆ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡೋದು.
ಹ್ಮ್ ಹ್ಮ್.
ಬೇಸಿಕ್ಲಿ ಏನು ಲಾಸ್ ಆಗಿದೆ, ವಾಲ್ಯೂಮ್ ಲಾಸ್ ಆಗಿದೆ, ಅದನ್ನು ರಿಪ್ಲೇಸ್ ಮಾಡಬೇಕು ಬೈ ಗಿವಿಂಗ್ ಫ್ಲೂಯಿಡ್, ಸಲೈನ್ ಕೊಟ್ಟು.
ಹ್ಮ್. ಹ್ಮ್ ಹ್ಮ್.
ಹಿಮೋಗ್ಲೋಬಿನ್ ಕಡಿಮೆ ಆಗಿದೆ ಅಂದರೆ ಬ್ಲಡ್ ಕೊಟ್ಟು ಸರಿ ಮಾಡ್ಬೋದು.
Okay okay. ಈಗ ಹಿಮೋಗ್ಲೋಬಿನ್ ಕಡಿಮೆ ಆಗೋದಕ್ಕೆ ಕಾರಣ ಏನು ಹಾಗಾದ್ರೆ? ನೀವು ಹಿಮೋಗ್ಲೋಬಿನ್ ಕಡಿಮೆ ಆಗುತ್ತೆ ಅಂತ ಮೆನ್ಷನ್ ಮಾಡಿದ್ರೆ, ಸೊ ಅದಕ್ಕೋಸ್ಕರ.
ಸೊ ಹಿಮೋಗ್ಲೋಬಿನ್ ಕಡಿಮೆ ಆಗ್ಲಿಕ್ಕೆ, ಬ್ಲಡ್ ವಾಲ್ಯೂಮ್ ಕಡಿಮೆ ಆಗುವಾಗ ಹಿಮೋಗ್ಲೋಬಿನ್ ಕಡಿಮೆ ಆಗ್ಲಿಕ್ಕೆ ಬೇ ಬೇರೆ ಯಾವುದು ಕಾರಣ ಇರ್ಬೋದು.
ಓಕೆ.
ಅಂದರೆ iron deficiency ಒಟ್ಟಿಗೆ ಬ್ಲಡ್ ವಾಲ್ಯೂಮ್ ಕಡಿಮೆ ಇರ್ಬೋದು.
ಹ್ಮ್. ಹ್ಮ್ ಹ್ಮ್.
ಅಂದರೆ ಬ್ಲಡ್ ಲಾಸ್ ಇಂದ iron deficiency ಆಯಿತು, ಆ ಬ್ಲಡ್ ವಾಲ್ಯೂಮ್ ಇಂದ ಬ್ಲಡ್ ವಾಲ್ಯೂಮ್ ಕಡಿಮೆ ಆಯಿತು.
ಹ್ಮ್. ಹ್ಮ್ ಹ್ಮ್.
Or it's a part of a general process. ಅಂದರೆ ಇನ್ಫೆಕ್ಷನ್ ಅಲ್ಲಿ ಕೆಲವು ಸಲ ಬ್ಲ ಹಿಮೋಗ್ಲೋಬಿನ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್.
ಸೊ ನಾನಾ ಕಾರಣಗಳು ಇದೆ.
ಒನ್ ಟು ಒನ್ ಕನೆಕ್ಷನ್ಸ್ ಇದ್ದೇ ಇರುತ್ತೆ ಅಂತ. Okay okay.
ಹ್ಮ್
so ಹಾಗಿದ್ರೆ ನಮ್ಮ ಬ್ಲಡ್ ನ ಹೆಲ್ತ್ ಅನ್ನ ನಾವು ಕಾಪಾಡ್ಕೊಳ್ಬೇಕು. ಈಗ ನೀವು ಬ್ಲಡ್ ವಾಲ್ಯೂಮ್ ಬಗ್ಗೆ ಹೇಳಿದ್ರಿ, ಅಥವಾ ಬ್ಲಡ್ ಅಲ್ಲಿ ಹಿಮೋಗ್ಲೋಬಿನ್ ಆಗಿರ್ಬೋದು, white blood cells, red blood cells, so ಇದೆಲ್ಲಾನು ನಮ್ಗೆ ಒಂದು ಸಮತೋಲನದಲ್ಲಿ ಇರ್ಬೇಕು.
ಹೌದು, ಕಡಿಮೆ ಆದ್ರೂ
ಜಾಸ್ತಿ ಆದ್ರೂ ಪ್ರಾಬ್ಲಮ್ ಆಗುತ್ತೆ, ಕಡಿಮೆ ಆದ್ರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ. ಸೊ ಇದೆಲ್ಲಾನು ಸಮತೋಲನದಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ನಾವು ಯಾವೆಲ್ಲ ಪ್ರಿಕಾಷನ್ಸ್ ಅನ್ನ ತಗೋಬೇಕು, ಅಥವಾ ನಮ್ಮ ಲೈಫ್ ಲೀಡ್ ಮಾಡುವಲ್ಲಿ ನಾವು ಯಾವ ಮಿಸ್ಟೇಕ್ಸ್ ಅನ್ನ ಮಾಡ್ತಾ ಇದೀವಿ, ಸೊ ಅದನ್ನ ಹೇಗೆ ಕರೆಕ್ಟ್ ಮಾಡ್ಕೋಬೇಕಾಗುತ್ತೆ ಅಂತ.
ಸೊ ಈಗ blood components ಎಲ್ಲ ಸರಿ ಮಾಡಲಿಕ್ಕೆ ಈಗ ಬ್ಯಾಲೆನ್ಸ್ ಡಯಟ್, ಸಮತೋಲಿತ ಆಹಾರ, ಅಂದರೆ ಅದರಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್, ಮಿನರಲ್ಸ್, ವಿಟಮಿನ್ಸ್ ಎಲ್ಲ ಸಮತೋಲಿತ ರೀತಿಯಲ್ಲಿ ಸೇವನೆ ಮಾಡಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನೀರಿನಂಶ ಒಂದು ಲೆವೆಲಲ್ಲಿ ಇರಬೇಕು, ಎರಡೂವರೆ litre minimum to three litres.
ಹ್ಮ್ ಹ್ಮ್. hmm.
ಮತ್ತು ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ನಿದ್ದೆ, at least six to eight hours of sleep.
Hmm.
ಮತ್ತು ಎಕ್ಸಸೈಸ್, because exercise ಮಾಡುವಾಗ ನಮ್ಮದು ಹಾರ್ಟ್ ಪಂಪಿಂಗ್ ಬೆಟರ್ ಆಗುತ್ತೆ. ಸೊ ರಕ್ತ ವಾಲ್ಯೂಮ್ ಕರೆಕ್ಟಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಹ್ಮ್. ಓಕೆ ಓಕೆ ಈ ಬ್ಲಡ್ ರಿಲೇಟೆಡ್ ಏನಾದ್ರೂ ಮಿತ್ಸ್ ಏನಾದ್ರೂ ಇದೆಯಾ ಡಾಕ್ಟರ್?
ಹ್ಮ್.
ನಿಮ್ಮ ಹತ್ರ ಬಂದು ಪೇಷಂಟ್ಗಳು ಮಾತಾಡ್ಬೇಕಾದ್ರೆ ನಿಮ್ಗೆ ಅನ್ಸುತ್ತಾ ಅಥವಾ ಇದ್ರ ಬಗ್ಗೆ ಅವೇರ್ನೆಸ್ ಇದೆಯಾ ಓವರ್ ಆಲ್ blood health ನ ಬಗ್ಗೆ?
ಸೊ ಬೇಸಿಕ್ಲಿ ಏನಂದ್ರೆ ಎಲ್ಲ ಬ್ಲಡ್ ಡಿಸಾರ್ಡರ್ಸ್ ಅಂದರೆ ಬ್ಲಡ್ಡಿಂದ ಸುಮಾರು ಕಾಯಿಲೆಗಳಿವೆ ಬ್ಲಡ್ ಇದು.
ಹ್ಮ್. ಹ್ಮ್.
ಸೊ ಬ್ಲಡ್ ಕಡಿಮೆ ಆಗೋದು, ಬ್ಲಡ್ ಜಾಸ್ತಿ ಆಗೋದು, ಬ್ಲಡ್ ಕ್ಯಾನ್ಸರ್ಸು ಮತ್ತು ಬ್ಲಡ್ ರಕ್ತ ಹೆಪ್ಪುಗಟ್ಟುವಿಕೆ, ಇದೆಲ್ಲ ಮೇ ಕಾಮನ್ ಕ್ವೆಶನ್ ಕೇಳೋದಂದ್ರೆ ಇದು ಸೋಂಕು ರೋಗನ ಅಂತ. ಇಲ್ಲ, ಇನ್ಫೆಕ್ಷನ್ಸ್ ಸೋಂಕು ರೋಗ ಇರ್ಬೋದು, ಬಟ್ ಬ್ಲಡ್ ರಿಲೇಟೆಡ್ ಸಮಸ್ಯೆಗಳು ಯಾವಾಗಲೂ ಸೋಂಕು ರೋಗ ಅಲ್ಲ. ಸೊ ಈಗ ಮನೆಯಲ್ಲಿ ಏನಾದರೂ ಬ್ಲಡ್ ಕ್ಯಾನ್ಸರ್ ಪೇಷಂಟ್ ಇದ್ದರೆ ಅವರೊಟ್ಟಿಗೆ ಊಟ ಮಾಡೋದ್ರಲ್ಲಿ ನಿಮ್ಗೇನು ಬ್ಲಡ್ ಕ್ಯಾನ್ಸರ್ ಆಗಲ್ಲ. ಇಲ್ಲಾಂದರೆ ಅವ್ರಿಗೆ ಹಿಮೋಗ್ಲೋಬಿನ್ ಕಡಿಮೆ ಅಂದರೆ ನಿಮ್ಗೆ ಬರಲ್ಲ ಅವ್ರ ತಟ್ಟೆಯಲ್ಲಿ ಊಟ ಮಾಡಿದರೆ. ಇನ್ನೊಂದು ಬ್ಲಡ್ ಡೊನೇಷನ್ ಬಗ್ಗೆ ಕಾಮನ್ ಮಿತ್ಸ್ ಇದೆ. ಅಂದರೆ ಡಯಾಬಿಟೀಸ್ ಇದ್ದರೆ ಬ್ಲಡ್ ಡೊನೇಟ್ ಮಾಡಬಾರ್ದು, ಸ್ಮೋಕ್ ಮಾಡೋರಲ್ಲಿ ಬ್ಲಡ್ ಡೊನೇಟ್ ಮಾಡ್ಬಾರ್ದು. ಹಾಗೇನಿಲ್ಲ, ಎಲ್ಲರೂ ಡೊನೇಟ್ ಮಾಡ್ಬೋದು, ಶುಗರ್ಸ್ ಬ್ಲಡ್ ಶುಗರ್ ಎಲ್ಲ ಕಂಟ್ರೋಲಲ್ಲಿದ್ದರೆ. ಮತ್ತು ಇದೆ common myths.
Okay okay thank you so much doctor.
ಹಾಂ
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ರಕ್ತದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ಬ್ಲಡ್ ವಾಲ್ಯೂಮ್ ಅಂತ ಹೇಳಿದ್ರೆ ಏನು, ಸೊ ಹಿಮೋಗ್ಲೋಬಿನ್ಗೂ ಅದಕ್ಕೂ ಕನೆಕ್ಷನ್ಸ್ ಯಾವ ರೀತಿ ಆಗಿರುತ್ತೆ, ವೈಟ್ ಬ್ಲಡ್ ಸೆಲ್ಸ್ ಏನು, ಸೊ ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ರೆ thank you so much.
ಹ್ಞೂ Thank you Raksha.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ರಕ್ತದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.